ಕುಮಟಾ ಪಟ್ಟಣದ ಸಿದ್ದನಬಾವಿಯ ಬಳಿ ಕಲಬೆರಕೆ ತುಪ್ಪ ಮಾರಾಟ ಮಾಡುತ್ತಿದ್ದ ಆರೋಪದ ಮೇರೆಗೆ ಓರ್ವ ವ್ಯಾಪಾರಿಯನ್ನ ಕುಮಟಾ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ.
ಕುಮಟಾ ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಕೆಲ ವ್ಯಾಪಾರಿಗಳು ತುಪ್ಪ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಜೋನಿ ಬೆಲ್ಲದ ಡಬ್ಬದಲ್ಲಿ 1 ಲೀಟರ್ ತುಪ್ಪವನ್ನ 400 ರೂಪಾಯಿಯಿಂದ 600 ರೂಪಾಯಿವರೆಗೂ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ತುಪ್ಪ ಖರೀದಿಸಿ ಬಳಸಿದ ಕೆಲವರು ಇದು ಶುದ್ಧ ತುಪ್ಪವಲ್ಲ, ಕಲಬೆರಕೆ ತುಪ್ಪ ಎಂದು ಆರೋಪಿಸಿದ್ದಾರೆ. ಅದರಂತೆ ಸಿದ್ದನಬಾವಿಯಲ್ಲಿ ಮತ್ತೆ ಇದೇ ವ್ಯಾಪಾರಿಗಳು ತುಪ್ಪ ಮಾರಾಟ ಮಾಡುತ್ತಿರುವುದನ್ನು ಗಮನಿಸಿದ ಸ್ಥಳೀಯರೊಬ್ಬರು ತುಪ್ಪ ಖರೀದಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಪೊಲೀಸರು ಸಾರ್ವಜನಿಕರ ದೂರಿನ ಮೇರೆಗೆ ಬಳ್ಳಾರಿ ಮೂಲದ ಶಂಕರಪ್ಪ ಎನ್ನುವ ವ್ಯಾಪಾರಿಯನ್ನ ವಶಕ್ಕೆ ಪಡೆದ ಪೊಲೀಸರು ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸಿದ್ದಾರೆ. ಅಲ್ಲದೆ ಈ ತುಪ್ಪದ ಗುಣಮಟ್ಟವನ್ನು ಪರೀಕ್ಷಿಸಲು ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರು ಆಹಾರ ಸುರಕ್ಷತಾ ಮತ್ತು ಭದ್ರತಾ ಪ್ರಾಧಿಕಾರದ ಅಧಿಕಾರಿ ಅರುಣ್ ಕಾಶಿ ಭಟ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಸಿರಸಿಯಿಂದ ಠಾಣೆಗೆ ಆಗಮಿಸಿದ ಅರುಣ್ ಅವರು ಈ ತುಪ್ಪವನ್ನ ಪರಿಶೀಲಿಸಿ ಮೇಲ್ನೋಟಕ್ಕೆ ಈ ತುಪ್ಪದ ಡಬ್ಬದ ಮೇಲೆ ಯಾವುದೇ ಲೇಬಲ್ ಇಲ್ಲ, ಲೇಬಲ್ ಇಲ್ಲದ ಮಿಸ್ ಬ್ರಾಂಡೆಡ್ ಉತ್ಪನ್ನಗಳನ್ನ ಮಾರಾಟ ಮಾಡುವುದು ಕಾನೂನು ರೀತಿಯಲ್ಲಿ ತಪ್ಪು. ಹಾಗಾಗಿ ಈ ತುಪ್ಪದ ಗುಣಮಟ್ಟದ ಪರಿಶೀಲನೆಗೆ ಬೆಳಗಾವಿಯ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದೇವೆ. ಇದರ ವರದಿ ಬರಲು 14 ದಿನಗಳು ಬೇಕು. ವರದಿ ಆಧರಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
28-1-2029ರಂದು, 25ರಂದು ಈ ಕುಮಟಾ CPI ಅವರು ಒಂದು ಫೋನ್ ಮಾಡಿದ್ರು. ನಾನು ಶಿರಸಿ, ನನಗೆ 7 ತಾಲೂಕು ಚಾರ್ಜ್ ಇದೆ. ಆಹಾರ ಸುರಕ್ಷತಾಧಿಕಾರಿಯಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನ ಹೆಸರು ಅರುಣ್ ವಿ ಕಾಶಿಭಟ್ ಅಂತ. ಸುಮಾರು 11:30 ಗಂಟೆಗೆ ನನಗೆ CPI ಕುಮಟಾದಿಂದ ಫೋನ್ ಬಂತು. ಇಲ್ಲಿ ತುಪ್ಪಗಳು ಮೇಲ್ನೋಟಕ್ಕೆ ಸರಿಯಾಗಿಲ್ಲದ ಕಂಡು ಬರ್ತದೆ. ಯಾರೋ ಒಂದು ಸಾರ್ವಜನಿಕರು ಒಬ್ಬರು ತುಪ್ಪವನ್ನು ಖರೀದಿ ಮಾಡ್ತಾರಂತೆ. ಅದು ಅವನಿಗೆ ಅವರು ಮೇಲ್ನೋಟಕ್ಕೆ ಅದು ತುಪ್ಪ ಮಿಕ್ಸ್ ಇರ್ಬೋದು ಯಾಕಂದ್ರೆ ಅವ್ರಿಗೆ ಸಂಶಯ ಬಂದದ್ರಿಂದ ಅದನ್ನು ಅವರು ಠಾಣೆಗೆ ಕರ್ಕೊಂಡು ಬಂದರು. ಠಾಣಾದಲ್ಲಿ ಅವರು CPI ಅವರು ನೋಡೋದಕ್ಕೆ ಆಹಾರ ಸುರಕ್ಷತಾಧಿಕಾರಿಗಳಿಗೆ ನನಗೆ ಕಾಲ್ ಮಾಡಿದ್ರು. ನಾನು ಕೂಡಲೇ ಇಲ್ಲಿ ಬಂದು ನೋಡಿದೆ. ಮೇಲ್ನೋಟಕ್ಕೆ ಅದು ಲೇಬಲ್ಲು ಇಲ್ಲ, ಅದು ಮಿಸ್ಬ್ರ್ಯಾಂಡೆಡ್. ನಮ್ಮ ಸೆಕ್ಷನ್ 52ರ ಪ್ರಕಾರ ಲೇಬಲ್ ಇರಬೇಕು. ಒಂದು ಮ್ಯಾನುಫ್ಯಾಕ್ಚರ್ ಡೇಟು, ಎಕ್ಸ್ಪೈರಿ ಡೇಟು ಯಾವುದೂ ಇಲ್ಲ. ಸೆಕ್ಷನ್ 52ರ ಪ್ರಕಾರ ಅದು ಮಿಸ್ಬ್ರ್ಯಾಂಡ್ ಇರುತ್ತದೆ. ಅದನ್ನು ನಾವು ಪ್ರಯೋಗಾಲಯಕ್ಕೆ, ಬೆಳಗಾವಿ ವಿಭಾಗೀಯ ಪ್ರಯೋಗಾಲಯ ಬೆಳಗಾವಿಗೆ ಈಗ ನಾವು ಕಳಿಸ್ಕೊಡ್ತಿದ್ದೇವೆ ಒಂದು ತುಪ್ಪವನ್ನು. ಆ ತುಪ್ಪದ ವಿಶ್ಲೇಷಣೆ ವರದಿ 14 ದಿನ ಒಳಗೆ ಬರುತ್ತೆ. 14 ದಿನ ಬಂದಮೇಲೆ ಅದಕ್ಕೆ ಏನಿದೆ, ಅದರ ಸ್ಟ್ಯಾಂಡರ್ಡ್ ಏನಿದೆ, ಆ ವರದಿ ನೋಡಿ ಅದರ ಮೇಲೆ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಲಾಗುತ್ತೆ. ಈ ಆರೋಪಿಯವರು ನಕಲಿ ಇದು ತುಪ್ಪವನ್ನು ತೆಗೆದುಕೊಂಡಂಥ ಶಂಕರಪ್ಪ ಅವರು ಮೂಲತಃ ಬಳ್ಳಾರಿಯವರ ಅಂದು ಅವರು ಆಧಾರ್ ಕಾರ್ಡ್ನಲ್ಲಿ ಕಂಡು ಬಂತು. ಈಗ ಅವರಿಗೆ ಒಂದು ನೋಟಿಸ್ ಕೊಟ್ಟು ಆ ತುಪ್ಪವನ್ನು ಲ್ಯಾಬಿಗೆ ಕಳಿಸ್ತೇವೆ. ಅದರ ಮೂಲ ಅದು ಏನಾದ್ರು ಪ್ರಯೋಗಾಲಯದಿಂದ ಏನಾದ್ರು ವಿಶ್ಲೇಷಣೆ ವರದಿಯಲ್ಲಿ ಏನಾದ್ರು ಕಂಡು ಬಂದರೆ, ನ್ಯೂನತೆಗಳು ಕಂಡು ಬಂದರೆ ಆಯಾ ಆ್ಯಕ್ಟ್ಗಳ ಪ್ರಕಾರ ಇದು ಮಾಡ್ತೇವೆ ನಾವು. ಉದಾಹರಣೆಗೆ ಸೆಕ್ಷನ್ 50 ಬಂತು ಅಂದರೆ ಸಬ್ ಸ್ಟ್ಯಾಂಡರ್ಡಲ್ಲಿದೆ, ಅಂದರೆ ಕ್ವಾಲಿಟಿಯಲ್ಲಿ ಏನೋ ಒಂದು ಮಿಸ್ಟೇಕ್ ಇದೆ, ಒರಿಜಿನಲ್ ತುಪ್ಪ ಇಲ್ಲ, ಅದಕ್ಕೆ ಏನೋ ಒಂದು ಮಿಕ್ಸ್ ಇರ್ಬೋದು. ಉದಾಹರಣೆ ಡಾಲ್ಡಾ ಯಾವ್ದಾದ್ರು ಒಂದು ಮಿಕ್ಸ್ ಮಾಡಿದ್ರೆ ಸಬ್ ಸ್ಟ್ಯಾಂಡರ್ಡು. ಆದರೆ ನಕಲಿ ತುಪ್ಪದ ಮತ್ತು ಏನಾದ್ರು ಇನ್ನತೆ ಪ್ರಾಣಿಗಳದ್ದು ಅನಿಮಲ್ ಫ್ಯಾಟು ಏನಾದ್ರು ಹಾಕೋದೆಲ್ಲ ಅಸುರಕ್ಷಿತ ಬಂದರೆ ಕುಮಟಾ ತಾಲೂಕಿನ JMFC ನ್ಯಾಯಾಲಯದಲ್ಲಿ ಅದನ್ನು ಕೇಸ್ ದಾಖಲು ಮಾಡಲಾಗುತ್ತೆ. ಏನಿದ್ರು ನಾವು ಪ್ರಯೋಗಾಲಯದ ವರದಿ ನೋಡಿಕೊಂಡೇ ಮುಂದಿನ ನಾವು ಕ್ರಮ.
ಇನ್ನು ಈ ಕಲಬೆರಕೆ ತುಪ್ಪ ಮಾರಾಟ ಮಾಡುವ ತಂಡವೊಂದು ಜಿಲ್ಲಾದ್ಯಂತ ಕಾರ್ಯಾಚರಿಸುತ್ತಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಏಳೆಂಟು ಜನರ ತಂಡ ಹೊನ್ನಾವರದ ಖಾಸಗಿ ಹೋಟೆಲ್ವೊಂದರಲ್ಲಿ ಉಳಿದುಕೊಂಡು ತುಪ್ಪಕ್ಕೆ ಡಾಲ್ಡಾ ಮಿಶ್ರಣ ಮಾಡಿ ಪರಿಶುದ್ಧ ಸಾವಯವ ತುಪ್ಪ ಎಂದು ಜನರ ಮನೆ ಮನೆಗೆ ತೆರಳಿ ಮಾರಾಟ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಹೀಗೆ ಕಲಬೆರಕೆ ತುಪ್ಪ ಮಾರಾಟ ಮಾಡುತ್ತಿರುವ ವ್ಯಾಪಾರಿಯೊಬ್ಬರು ಈಗ ಕುಮಟಾ ಪೊಲೀಸರ ಅತಿಥಿಯಾಗಿದ್ದು, ಈ ಬಗ್ಗೆ ಸಮರ್ಪಕವಾಗಿ ತನಿಖೆ ನಡೆದ ಬಳಿಕ ಸತ್ಯಾಸತ್ಯತೆ ಹೊರಬೀಳಲಿದೆ. Canara Plus News, Kumta.